ಏಕದಂತ, ಪಚ್ಚೆಕಲ್ಲು, ಪಾಣಿ ಮೆಟ್ಲು, ಮುತ್ತಿನುಂಡೆ, ಹೊನ್ನಗಂಟೆ ಒಪ್ಪುವಂತ ವಿಘ್ನೇಶ್ವರಿಗೆ 21 ನಮಸ್ಕಾರಗಳು.
21 ನಮಸ್ಕಾರಗಳು.
ಓ ವೀಕ್ಷಕರೇ ನಮಸ್ಕಾರ. ಬನ್ನಿ, ಇವತ್ತು ಗಣಪತಿ ಹಬ್ಬ ಅಲ್ಲ, ಬನ್ನಿ ಗಣಪತಿ ಹಬ್ಬ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಗೆಲ್ಲರಿಗೂ.
ಎಲ್ಲರಿಗೂ ಶುಭಾಶಯಗಳು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ವೀಕ್ಷಕರೇ. ಬನ್ನಿ ಗಣಪತಿ ನೋಡಿ, ಗೌರಿನ ನೋಡಿ.
ವೀಕ್ಷಕರೇ, ಇವತ್ತು ನಮ್ದು ಏನಂದರೆ ಗಣಪತಿ ಹಬ್ಬದ ದಿವಸ ಬೆಳಗ್ಗೆನೆ ಗಣಪತಿಗೆ ಅಭಿಷೇಕ ಮಾಡಿ, ಗಣಪತಿ ಕೂಡಿಸಿ, ಗಣಪತಿ ಗೌರಮ್ಮನೆಲ್ಲ ಕೂಡಿಸಿ ಪೂಜೆ ಮಾಡಿ, ಮತ್ತೆ ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಊರಿಗೆ ಹೋಗ್ತೀವಿ.
ನೈವೇದ್ಯ ಕಡುಬಿಟ್ಟು
ನೈವೇದ್ಯ ಎಲ್ಲ ಮಾಡಿ, ಕಡುಬು ಮೋದಕ ಎಲ್ಲ ಮಾಡಿ ಊರಿಗೆ ಹೋಗ್ತೀವಿ. ಊರಲ್ಲಿ ನಮ್ಮ ತೋಟದಲ್ಲಿ ನಾಗರಿದೆ, ನಾಗರಿಗೆ ತನಿ ಏರ್ಕೊಂಡು ಪೂಜೆ ಮಾಡಿಬಿಟ್ಟು, ಆಮೇಲೆ ನಮ್ಮ ಅಪ್ಪ ಅಮ್ಮನ ಸಮಾಧಿ ಇದೆ, ಅಲ್ಲಿ ಪೂಜೆ ಮಾಡಿಕೊಂಡು, ಅಲ್ಲಿ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಮತ್ತು ಕೂಟ್ಲು ಸಂಗಮೇಶ್ವರನ ದೇವಸ್ಥಾನದಲ್ಲಿ ಇದಿದೆ, ವಿನಾಯಕ ದೇವಸ್ಥಾನ ತಿಪ್ಕೊಂಡಳ್ಳಿ ಅಂದರೆ ಕೂಟ್ಲು ದೇವಸ್ಥಾನದಲ್ಲಿ ಸಂಗಮೇಶ್ವರನ ದೇವಸ್ಥಾನದಲ್ಲಿ ಗಣಪತಿ ಇಟ್ಟಿದ್ದಾರೆ.
ಅಂದರೆ ತಿಪ್ಕೊಂಡಳ್ಳಿ.
ಮತ್ತು ಗೌರಿ ಪೂಜೆ ಇದೆ, ಅದು ನೋಡಿಕೊಂಡು ಅಲ್ಲಿ ಗೌರಿ ಪೂಜೆ ಮಾಡಿ ಗಣಪತಿ ಪೂಜೆ ಮಾಡಿ ಬರ್ತೀವಿ. ಮತ್ತೆ ಇಲ್ಲಿ ಸಾಯಂಕಾಲ ಆಗುತ್ತೆ ವೀಕ್ಷಕರೇ ಇವತ್ತು. ಆಮೇಲೆ ಸಾಯಂಕಾಲ ಆದಮೇಲೆ ಯಾರಾದರೂ ಫ್ರೆಂಡ್ಸು ಮತ್ತು ಇವರು ರಿಲೇಟಿವ್ಸ್ ಬರ್ತಾರೆ.
ಮದುವೆ ಆಗೋಷ್ಟರಲ್ಲಿ ದೊಡ್ಡ ಗಣಪತಿನ ನನ್ನ ಗಂಡ ಫಸ್ಟ್ ಪ್ರಪ್ರಥಮವಾಗಿ ತೋರಿಸಿದ್ರು. ಆವಾಗ ನಂಗೆ ತುಂಬ ಖುಷಿ ಆಯ್ತು. ನಾನು ಹುಟ್ಟಿದಾಗಿಂದ ನಾನು ನೋಡಿರಲಿಲ್ಲ. ಅಲ್ಲಿಂದ ಆಚೆಗೆ ನನ್ನ ಮನೇಲಿ ಗಣಪತಿ ಇಡಬೇಕು ಅಂತ ತುಂಬ ಆಸೆ ಆಯಿತು. ಒಂದು ಕೇಳಿದ್ಕೆ ನನ್ನ ಗಂಡ ಒಂದಲ್ಲ ಎರಡು ತಗೋ ಅಂತಾರೆ. ಅವಾಗೂ ಅಷ್ಟೇ, ಒಂದು ಸೀರೆ ಕೇಳಿದ್ರು ಅಷ್ಟೇ, ಒಂದಲ್ಲ ಎರಡು ಅಂತಾರೆ. ಅದು ಮಾತ್ರ ನಾನು ಅವತ್ತಿಂದ ಇವತ್ತರೆಗೂ ನನ್ನ ಮನೇಲಿ ಪಾಲಿಸ್ಕೊ ಬಂದ್ಬಿಟ್ಟಿದ್ದಾರೆ.
ಹ್ಞೂ. ಎಲ್ಲೆಲ್ಲಿ ನೋಡಿದ್ರು ಗಣಪತಿ ಇದೆ. ಹಾಗಾದರೆ ನಿಮ್ಮ ಮನೇಲಿ ಎಷ್ಟು ಗಣಪತಿ ಇದೆ ಹಾಗಾದರೆ?
ಸುಮಾರು ಒಂದು 280 ಹತ್ತತ್ರ, ಒಂದು
ನಾನು ವರಮಹಾಲಕ್ಷ್ಮಿಲಿ ಹೇಳೋದಲ್ಲ 250 ಇದೆ ಅಂತ.
ಹತ್ತತ್ರ
ಇವಾಗ ಮತ್ತೆ ಇನ್ನೂ ಕಲೆಕ್ಟ್ ಮಾಡ್ಕೊಂಡು ಬಂದೆ, ಆಗಲೇ ಬರ್ತಾ ಇದೆ.
ಒಂದು 300 ಹತ್ತತ್ರ ಬರ್ತಾ ಇದೆ ಗಣಪತಿ.
ಹಾಂ, ಅಂದರೆ ತುಂಬ
ಮತ್ತು ವರಮಹಾಲಕ್ಷ್ಮಿ ಆದಮೇಲೆ ಮತ್ತೆ ತಂದಿದ್ದೀನಿ ನಾನು.
ತುಂಬ ಪ್ರೀತಿ ಹಂಗಾರೆ ಅದು ಗಣಪತಿ.
ಹೌದು ಹೌದು.
ಪ್ರೀತಿ ಎಲ್ಲ ಎಮ್ಮರವಾಗಿದೆ ಅದ್ರ ಮೇಲೆ. ಅದು
ಎಲ್ಲಿ ಗಣಪತಿ ನೋಡೋದು ತೊಗೋಬೇಕು ಅನಿಸುತ್ತೆ. ಹತ್ತತ್ರ ಈಗಾಗಲೇ 300 ಹತ್ತತ್ರ ಬಂದಿದೆ.
ಹ್ಞೂ.
ಇನ್ನು ಅದು ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ.
ನಾನು ನನ್ನ ಗಂಡನಿಗೆ ತುಂಬ thanks ಹೇಳ್ತೀನಿ.
ನಾವಿರೋ ತನಕ ತೊಗೊಳ್ತಾನೆ ಇರ್ತೀವಿ, ಇದು ಮಾಡ್ತಾನೆ ಇರ್ತೀವಿ.
ನಾನು ನನ್ನ ಗಂಡನಿಗೆ ತುಂಬ thanks ಹೇಳ್ತೀನಿ. ಯಾಕೆಂದರೆ ಏನು ಕೇಳಿದ್ರು ಫಸ್ಟು ನಾನು ಕೊಡಿಸ್ತೀನಿ ಕೊಡಿಸ್ತೀನಿ ಅಂತಾರೆ. ನಾನಂತೂ ಅವ್ರಿಗೆ ಯಾವಾಗೂ ಚಿರಋಣಿ ಆಗಿರ್ತೀನಿ.
ಎಲ್ಲಿ ನೋಡಿದ್ರು, ಯಾವ ಯಾವ ಆ್ಯಂಗಲಲ್ಲಿ ನೋಡಿದ್ರು ಫುಲ್ ಗಣಪತಿನೇ ಇದೆ ನಿಮ್ಮ ಮನೆಯಲ್ಲಿ. ಅದೇ ಸ್ಪೆಷಾಲಿಟಿ ಒಂಥರ.
ಹೌದು ವೀಕ್ಷಕರೇ,
G for Ganapati, G for Gayathri
G for Ganapati, G for Gayathri, ಕರೆಕ್ಟಾಗಿ ಹೇಳಿದ್ರಿ.
ಅಲ್ವಾ?
ಹೌದು
ಅದಕ್ಕೆ ಗಣಪತಿ ಜಾಸ್ತಿ ಪ್ರೀತಿ ಅನ್ಸುತ್ತೆ.
ಹೌದು.
ಹ್ಞೂ.
ನನ್ನ ಫ್ರೆಂಡ್ಸ್ಗಳು ಅಷ್ಟೇ, ಅಂದರೆ ಕೇಳ್ತಾರೆ, ನಿನಗೆ ಏನು ಬೇಕು, ಸೀರೆ ಬೇಕಾ ಗಣಪತಿ ಬೇಕಾ ಅಂತಾರೆ. ಆದರೆ ನಾನು ಫಸ್ಟ್ ಗಣೇಶನ ಕೊಡಿಸಿ, ಸೀರೆ ನನ್ನ ಗಂಡ ಕೊಡಿಸೇ ಕೊಡಿಸ್ತಾರೆ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಆದರೂ ನನಗೆ ಕೋಆಪ್ರೇಟ್ ಮಾಡಿ ತಂದು ಕೊಡ್ತಾರೆ.
ಮತ್ತು ಫ್ರೆಂಡ್ಸು ಮತ್ತು ರಿಲೇಷನ್ಸ್ ಎಲ್ಲಾದರೂ ಹೊರಗಡೆ ಹೋದರೆ, ದೇವಸ್ಥಾನಕ್ಕೆ ಹೋದರೆ ಅವ್ರು ನಮ್ಗೆ ತಂದ್ಕೊಡೋದೇ ಗಣಪತಿ.
ಯಾವಾಗೂ ಹೇಳ್ತಾ ಇರ್ತಾರೆ, ನಿನ್ಗೇನು ಇಷ್ಟು ಗಣೇಶ ಅಂದರೆ ನಾನು ಅದ್ರ ಬಗ್ಗೆ ಹೇಳೋಕ್ಕೆ ಆಗಲ್ಲ.
ಗಣಪತಿ ಸ್ಟ್ಯಾಚ್ಯೂ ತಂದ್ಕೊಡ್ತಾರೆ ಚಿಕ್ಕದು.
ಯಾಕಂದರೆ ಗಣಪತಿ ಅಂದರೆ ನನಗೆ ಒಂದೊಂದು ಒಂದೊಂದು ಚೂರು ನನ್ನ ಗಣಪತಿ ನನಗೆ ತುಂಬ ತುಂಬ ಒಳ್ಳೇದು ಮಾಡ್ತಾಯಿದೆ. ಅದಕ್ಕೆ ನಾನು ಗಣೇಶನ ತುಂಬ ನಾನು ಅಭಿಮಾನಿಸ್ತೀನಿ, ಪ್ರೀತಿಸ್ತೀನಿ. ನಾನು ಇವತ್ತು ನಾನು ಗಣೇಶ ಅನ್ನೋದಿಲ್ಲ, ಇವತ್ತು ಗಣಿ ಗಣಿ ಅಂತೀನಿ. ಯಾಕೆ ಹೇಳಿ, ಗಣೇಶ ಅಂದರೆ ಏಕವಚನ ಆಗುತ್ತೆ ಅಂತ ಮುದ್ದಾಗಿ ನಾನು ಗಣಿ ಅಂತ ಕರಿತೀನಿ ಅಷ್ಟೇ ನಾನು ಕೇಳ್ಕೊಳೋದು.
ನನ್ನ ಮಗಳಿಗೂ ಅಷ್ಟೇ ಅಷ್ಟೇ ಪ್ರೀತಿ ಇದೆ ಗಣೇಶನ ಮೇಲೆ. ಅವಳಿಗೂ ಅಷ್ಟೇ ಅಷ್ಟೇ ಇಂಟ್ರೆಸ್ಟ್ ಇದೆ ಗಣಪತಿ ಮೇಲೆ, ಗೌರಿ ಮೇಲೆ.
ನಮ್ಮ ಮೂರು ಜನಕ್ಕೂ ಅಷ್ಟೇ.
ಅವಳು
ನನ್ನ ಗಂಡ, ನಾನು ಒಬ್ಬಳದೇ ಇಲ್ಲೇನಿಲ್ಲ. ನನ್ನ ಗಂಡ, ನನ್ನ ಮಗಳು ಏನೇನಿದ್ರೆ ಮಮ್ಮಿ ಗಣಪತಿ ಬೇಕಾ ಅಂತ ಕೇಳ್ತಾಳೆ. ಎಲ್ಲೋದ್ರೂ ಗಣೇಶ ಗಣೇಶ. ನಾವಂತೂ ಇನ್ನೂ ಕಲೆಕ್ಟ್ ಮಾಡ್ತೀನಿ. ನೀವು ಇದ್ರೊಳಗೂ ನೆಕ್ಸ್ಟ್ ಬರೋ ನವರಾತ್ರಿಯಲ್ಲೂ ನೋಡಿ, ತುಂಬ ಇಟ್ಟಿದ್ದೀನಿ. ಅವಾಗ ನಾನು ನಿಮ್ಗೆ ತೋರಿಸ್ತೀನಿ.
ಅದು ಆರ್ಗನೈಸ್ ಮಾಡೋದು, ಇದು ಮಾಡೋದು, ಡೆಕೋರೇಷನ್ ಮಾಡೋದೆಲ್ಲ ನನ್ನ ಮಗಳೇ ಪೂರ್ತಿ ಎಲ್ಲ ಪೂರ್ತಿ ಎಲ್ಲ ಇದು ಮಾಡಿ ಇದು ಮಾಡ್ತಾಳೆ, ಪೂಜೆ ಮಾಡ್ತಾಳೆ.
ಎಲ್ಲಿಲ್ಲ ಅಂತ ನಾವು ಹೇಳಬೇಕು ಗಣಪತಿ, ಎಲ್ಲೆಲ್ಲೂ ಗಣಪತಿ.
ನನ್ನ ಮಗಳು ಅವಳು ಮುಖ ತೋರಿಸ್ಕೊಳಲ್ಲ, ಆದರೆ ಅವಳಿಗೆ ಆಶೀರ್ವಾದ ಮಾಡಿ.
ಎಲ್ಲ ಕಡೆನೂ ಇದೆ.
ನಾನು ಅದು ನಿಮಗೆ ವೀಕ್ಷಕರೇ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಎಲ್ಲೆಲ್ಲಿ ನೋಡಿದ್ರು ಗಣಪತಿ, ಎಲ್ಲಿ ಇಲ್ಲ ಅಂತ ಕೇಳ್ಬೇಕು ಇವಾಗ ನಾನು.
ಇಲ್ಲೂ ಗಣಪತಿ ಇದೆ ನೋಡಿ, ಅಲ್ಲೂ ಇದೆ ನೋಡಿ ವೀಕ್ಷಕರೇ, ಅಲ್ಲೂ ಇದೆ ಗಣಪತಿ
ಎಲ್ಲಿ ಇಲ್ಲ ಅಂತ ಕೇಳಬೇಕಷ್ಟೇ ನಾನು, ಎಲ್ಲಿ ಇಲ್ಲ ಅಂತ.
ನೋಡಿ. ಇಲ್ಲೆಲ್ಲ ಬರೀ ಗಣಪತಿನೇ, ಇಲ್ಲೂ ಗಣಪತಿ, ಇಲ್ಲೂ ಗಣಪತಿ ನೋಡಿ.
ಕಿಚನಲ್ಲೂ ಇಟ್ಟಿದ್ದೀನಿ.
ಇದು ಎಲ್ಲ ಫುಲ್ ಎಲ್ಲ ಬರೀ ಗಣಪತಿನೇ ಇದೆ.
ಸಾಮಾನ್ಯ ಕಿಚನಲ್ಲಿ ಇಡಬಾರ್ದು ಹಂಗೆ ಹಿಂಗೆ ಅಂತಾರೆ, ಏನೂ ಇಲ್ಲ.
ಇಲ್ಲಿ ಎಷ್ಟಿದೆಯೋ ಎಣ್ಸೇ ಇಲ್ಲ ಗಣಪತಿಗಳು ಫುಲ್ಲು. ವೀಕ್ಷಕರೇ, ನನ್ನ ಮಗಳದು 21 ಗಣಪತಿ ಇಟ್ಬಿಟ್ಟು ಆ್ಯಂಟಿಕ್ ಗಣಪತಿ ಪೂಜೆ ಮಾಡಿದಾಳೆ ನನ್ನ ಮಗಳು. 21 ಗಣಪತಿ ಇಟ್ಟಿದ್ದಾಳೆ ಇಲ್ಲಿ, ಎಲ್ಲ ಆ್ಯಂಟಿಕ್ದು ನೋಡಿ. ಮತ್ತು ನೋಡಿ, ಎಲ್ಲೂ ಗಣಪತಿ ಇದೆ.
ಆಂಟಿಕಲ್ಲಿ ಇದು ತುಂಬ ತುಂಬ ಚೆನ್ನಾಗಿದೆ. ಅಂದರೆ ಇದು ಗಣೇಶ, ಇದು ಸಿದ್ಧಿ ಬುದ್ಧಿ. ಅದಕ್ಕೆ ನಾನು ತುಂಬ ಇದು ಮಾಡ್ತೀನಿ. ಗಣಪತಿ ಸಿದ್ಧಿ ಬುದ್ಧಿ ಅಂದರೆ ಗಣಪತಿ ಹೆಂಡತಿಯರಂತೆ. ನಾವು ನೋಡಿಲ್ಲ, ಅದಕ್ಕೆ ಕೇಳ್ಕೊಂಡು ಬಂದಿದ್ದೀನಿ. ಇನ್ನೆಲ್ಲನೂ ಆ್ಯಂಟಿಕ್ ನನ್ನ ಮಗಳಿಗೆ ತುಂಬ ಆಸೆ ಪಟ್ಕೊಂಡು ತೊಗೊಂಡು ನೋಡಿದ್ದು ಇಲ್ಲಿ ಗಣಪತಿ.
ನಮಸ್ಕಾರ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅಂದರೆ ತಣ್ಣೀರ್ ಎರ್ಕೊಂಬರೋಕ್ಕೆ.
ಏನು? ಹಾಂ, ಕುಣಿತಾ ಇದ್ದಲ್ಲಪ್ಪ.
ಹ್ಞೂ.
ದೇವ್ರ ಮುಂದೆ ಏನು ಬಿಡಪ್ಪ. ಅಯ್ಯೋ ವೀಕ್ಷಕರೇ, ಇವ್ರು ನಮ್ಮ ಊರಿನವರು, ನಮ್ಮ ತೋಟ ನೋಡ್ಕೊತಾರೆ. ಇವರು ಗಂಡ ರಾಮಣ್ಣ ಅಂತ, ಇವ್ರು ಬಂದು ಆನಂದಮ್ಮ ಅಂತ. ಆನಂದವಾಗೇ ಇರ್ತಾರೆ ನಾನು ಬಂದಾಗೆಲ್ಲ, ಯಾವಾಗೂ ನಗ್ನಗ್ತಾ ಇರ್ತಾರೆ.
ಅವ್ರ ಮಗಳು National sports.
ಹಾಯ್ ಹೇಳಿ ಬಿಡಿ ಆಂಟಿಂಗೆ. Hi.
ಯಾರು ಇದು?
ಇವ್ರು ಯಾರು ಅಂತ ಹೇಳಲಿಲ್ಲ.
ಇದು ಅಜಯ್ ಅವ್ರ, ಈ ಕಡೆ ತಿರ್ಗಮ್ಮ. ಅಜಯ್ ಅವ್ರ ಮಿಸ್ಸಸ್ಸು ಯಶಸ್ವಿನಿ ಅಂದ್ಬಿಟ್ಟು,
ಹಾಂ ಹಾಂ
MD Ajay
MD Ajay advocate ಇದಾರಲ್ಲ, ಅವ್ರ ಮಿಸ್ಸಸ್, ಸೊಸೆ.
ಹಾಂ.
ನಾನು ನಿಮ್ಗೇನಾಗಬೇಕು ಅಂಕಲ್?
ಸೊಸೆ.
ಹಾಂ,
ಸೊ
ಹಾಂ,
ನಾನು ಅಂಕಲ್ ಸೊಸೆ ಆಗಬೇಕು.
ನಮ್ಮ ಸೊಸೆ
ನಾನು ಸೊಸೆ. ವೀಕ್ಷಕರ, ಸೊಸೆ ಅಪ್ಪ ಇದು.
ಇವರು.
ವೀಕ್ಷಕರೇ, ಇವರು ಸೊಸೆ ಆಗಬೇಕು, ಯಶಸ್ವಿನಿ ಅಂದ್ಬಿಟ್ಟು ಅಂತ. ಒಬ್ಬನೇ ಮಗ ಅವ್ರಿಗೆ, ದಿಗ್ವಿಜಯ್ ಕಾಳಿ ಪ್ರತಾಪ್ ಗೌಡ ಅಂದ್ಬಿಟ್ಟು 6th standard ಓದ್ತಾ ಇದ್ದಾನೆ.
ಹಾಂ, ಹಾಯ್ ಮಾಡಿ. ಹಾಯ್.
ನಮಸ್ತೆ.
ಅವರು
ಎಲ್ಲರೂ
ಇದು ಏನೋ ಹೇಳ್ತೈತೆ ಮೆಸೇಜ್.
ಸೋಷಿಯಲ್ ಮೀಡಿಯಾ
ಎಲ್ಲರೂ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ವ್ಯೂಸ್ ನಮಗೆ ಬೇಕು ಅಂತ ನಾನು ಕೇಳ್ಕೊತೀನಿ.
ಓಕೆ.
ವೀಕ್ಷಕರೇ, ಇದು ನಮ್ಮ ಜಮೀನಲ್ಲಿರೋ ಯಲ್ಲಮ್ಮ ದೇವಿ. ನಾವು ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀನಿ. ನಮ್ಮ ಜಮೀನು ಪಕ್ಕನೇ ಇದೆ. ನಾನು ತನಿಯಾದ್ಮೇಲೆ ಇಲ್ಲಿ ಬಂದು ಹೋಗ್ತಾ ಇದ್ದೀನಿ. ಹಾಂ, ಹಂಗೆ ಇಟ್ಕೋ. ಹಾಂ
ಇವನು ದೈವಿಕ್ ಅಂದ್ಬಿಟ್ಟು, ಉಳ್ಳೂರಲ್ಲಿನ ಮಹೇಶ್ ಅಂತ ಇದ್ದಾರೆ.
ಹಾಂ.
ಹುಚ್ಚುಮಾಲಕ ಅಂತ ಹೆಸರುವಾಸಿ ಅವ್ರ ಮನೆ, ಹುಚ್ಚುಮಾಲಕ ಮನೆಯವರು ಅಂತ. ಅವರ ಮೊಮ್ಮಗ, ಮರಿ ಮಗ ಇವರು. ಗಂಗಮ್ಮ ಅಂತಿದ್ದಾರೆ, ಅವರ ಮೊಮ್ಮಗ.
ಹಾಯ್ ಮಾಡು ಹಿಂಗೆ.
ಹಾಯ್
ಹಾಯ್.
ಅಂತ ಇದ್ದಾರೆ US ಅಲ್ಲಿ. ಅವ್ರ ತಾಯಿಯವರು ಇವರೇ ದೇವಸ್ಥಾನ ನೋಡ್ಕೊಳ್ತಾ ಇರೋದು ವೀಕ್ಷಕರೇ.
ಚೌಡೇಶ್ವರಿ ಅಲ್ಲ,
ಇದು ಎಲ್ಲಮ್ಮ, ಎಲ್ಲಮ್ಮ ತಾಯಿ, ರೇಣುಕಾ ಎಲ್ಲಮ್ಮ ತಾಯಿ.
ಅಬ್ಬಾ ದೇವರೇ.
ಮರ್ತೋಗಲ್ಲ, ಎಲ್ಲ ನೆನಪಿದೆ ಮಗುಗೆ.
ಹ್ಞೂ, Thanks madam.
ಏ ಇರು, ಹಂಗೆ ಹಂಗೆ ಇರು.
ಅವ್ರಿಗೆ ಸಾಕು.
ಇಲ್ಲ.
ಬೈಲಿ.
ಏನು ನಿನ್ನ ಹೆಸರು?
ಹೇಳಮ್ಮ.
ಯಾವ ಸ್ಕೂಲು?
ಮಾರಿಗೋಲ್ಡ್.
ಇಲ್ಲಿ ಸರಿ ಕೇಳಿದೆ.
ಇಲ್ಲಿ ಇಲ್ಲಿ.
ಮಾರಿಗೋಲ್ಡ್.
ಚೆನ್ನಾಗಿ ಪೂಜೆ ಮಾಡಿದೆ ಕಣೋ. ಎಲ್ಲಿ ನೋಡು.
ನೋಡಮ್ಮ.
ಚೆನ್ನಾಗಿ ಪೂಜೆ ಮಾಡಿದೆ.
ನಿಮ್ಮ ಅಪ್ಪ ಹೆಸರು ಏನು?
ಹೇಳಮ್ಮ, ಅಪ್ಪ ಹೆಸರು? ಮಹೇಶ್.
ಅಮ್ಮ ಹೆಸರು?
ಚೈತ್ರ.
ಚೈತ್ರ. ಅಜ್ಜಿ ಹೆಸರು?
ಬರ್ತೀವಿ.
ಗಂಗಮ್ಮ. ಗಂಗಮ್ಮ.
ಹಾಂ. ವೀಕ್ಷಕರೇ, ಉಳ್ಳೂರಪ್ಪ ಅಂತಿದ್ದಾರೆ, ಮುತ್ತಮ್ಮ ಅಂತ ಇದ್ರು. ಅವ್ರ ದೊಡ್ಡ ಸೊಸೆ ಇವರು, ಭದ್ರಮ್ಮ ಅಂದ್ಬಿಟ್ಟು ಅಂತ. ಅವರು ಮೂರನೇ ಮುನಿಯಪ್ಪ ಅವ್ರ ಮಿಸ್ಸಸ್, ಮುನಿಯಪ್ಪ ಅಂತಿದ್ದಾರೆ ಮಿಸ್ಸಸ್, ಅವ್ರ ಸೊಸೆ ಇವರು.
ಮೂರನೇವರು ಮುನಿಯಪ್ಪ ಅವ್ರ ಹೆಂಡತಿ. ಅವರು ಸೊಸೆ.
ಏನು ಹೆಸರು ಹೇಳ್ಬಿಡಮ್ಮ, ಏನು ಹೆಸರು?
ಚಂದ್ರಕಲಾ ಅಂತ.
ಅವ್ರ ಮುನಿಯಪ್ಪ ಅವರ ಸೊಸೆ.
ಅಲ್ಲ ಅಲ್ಲ, ಹುಲ್ಲೂರಯ್ಯ.
ಅಲ್ಲ, ಉಳ್ಳೂರಯ್ಯ ಅವ್ರ ಸೊಸೆ.
ಹುಲ್ಲೂರ ಸೊಸೆ, ದೊಡ್ಡ ಸೊಸೆ.
ಯಾರು ಸೊಸೆ? ಅಲ್ಲ, ಬೈರೇಗೌಡರ ಹೆಂಡ್ತಿ, ಬೈರೇಗೌಡರ ಹೆಂಡ್ತಿ.
ಬೈರೇಗೌಡ.
ಹಾಂ.
ಅಂತ.
ಆಮೇಲೆ ಗಣೇಶ ಹಬ್ಬ ಅಲ್ಲಿ ನಾವು ಇದು ನಾಗರದ ತನಿ ಏರ್ಕೊಂಡು, ಉಳ್ಳುವನಹಳ್ಳಿ ತನಿ ಏರ್ಕೊಂಡು ನಮ್ಮ ತೋಟದಲ್ಲಿ, ಆಮೇಲೆ ಮತ್ತೆ ಇಲ್ಲಿ ಸಂಗಮೇಶ್ವರಂಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಪ್ರತಿ ವರ್ಷ. ವೀಕ್ಷಕರೇ, ಇದು ಕೂಟ್ಲು ಅಂದ್ಬಿಟ್ಟು, ಕೂಟ್ಲು ಅಂದರೆ ನಮ್ಮದು ಹಳೆ ಊರು, ಇವಾಗ ತಿಪ್ಪನಹಳ್ಳಿ ಅಂತಾರೆ. ಚಾಮರಾಜ ಸಾಗರ ಡ್ಯಾಮ್ ಇದೆ ಇಲ್ಲಿ. ಇವ್ರು ಬಂದ್ಬಿಟ್ಟು ಇಲ್ಲಿ ಸಂಗಮೇಶ್ವರನ ದೇವಸ್ಥಾನದ ಪೂಜೆ ಮಾಡ್ಕೊಂಡು ಬರ್ತಾರೆ. ಮುಂಚೆಯಿಂದನೂ ವಂಶ ಪಾರಂಪರ್ಯವಾಗಿ ಅವರೇ ಮಾಡ್ತಾ ಇರೋದು, ಭಾಸ್ಕರ್ ಶರ್ಮಾ ಅಂದ್ಬಿಟ್ಟು. ಹೇಳಿ.
ನಮ್ಮ ತಂದೆಯವರು ಸೀತಾರಾಮ್ ದೀಕ್ಷಿತ್ ಅಂತ. ನಮ್ಮ ತಂದೆ ಆದಮೇಲೆ ನಾವು ಕಾಲ ಆದಮೇಲೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ 74ರಿಂದ. ಇದು ಅರ್ಕಾವತಿ, ಕುಮುದವತಿ, ಭೋಗವತಿ ಸಂಗಮ ಕ್ಷೇತ್ರ. ಇದು ತಿಪ್ಪಗೊಂಡನಹಳ್ಳಿ ಅಂತ ಹೇಳ್ಬಿಟ್ಟು ಚಾಮರಾಜಸಾಗರ ಅಂತ. ಇದು ಶಕ್ತಿಯಾದ ದೇವರು ಇದು. ಇದು ಪಾರ್ವತಿ, ಸತ್ಯನಾರಾಯಣ ಇದೆಲ್ಲ 63ರಲ್ಲಾಯಿತು. ಅಲ್ಲಿದ್ದಿದ್ದು ಗಣಪತಿ, ಬಸವಣ್ಣ, ಈಶ್ವರ ಮಾತ್ರ ಅಲ್ಲಿ ಮೂಲ ದೇವರು ಕೆರೆಯಲ್ಲಿ ಇದ್ದಿದ್ದು. ಅದು ತಂದು ಇಲ್ಲಿ 33ರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು.
ಈ ಅಪ್ಕಮಿಂಗ್ ವೀಡಿಯೋಸಲ್ಲಿ ಇದು ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀವಿ ತಿಕ್ಕೋನಹಳ್ಳಿ ಇದ್ರ ಬಗ್ಗೆ, ಸಂಗಮೇಶ್ವರಂಗೆ. ಈಗ ಟೈಮಿನ ಅಭಾವ ಇರೋದ್ರಿಂದ ಮುಂದಿನ ವೀಡಿಯೋದಲ್ಲಿ, ಅಪ್ಕಮಿಂಗ್ ವೀಡಿಯೋದಲ್ಲಿ ಪೂರ್ತಿ ಅವರ ಮನೆಯವರು, ಅವ್ರ ಮಗಳು, ಅವ್ರ ಅಳಿಯ, ಅವ್ರ ಇದು ಪೂರ್ತಿ ದೇವಸ್ಥಾನ ಪ್ರತಿಯೊಂದನ್ನು ಅಪ್ಕಮಿಂಗ್ ಇದರಲ್ಲಿ ಹೇಳ್ತೀವಿ.
ಹಾಂ, ಹೇಳ್.
ಇವತ್ತು ಗಣೇಶ ಹಬ್ಬ ಇರೋದ್ರಿಂದ ಸ್ವಲ್ಪ ಇದಾಗಿದ್ದೀವಿ.
ಇವರು ನಮ್ಮ ತಿಪ್ಕೊಂಡಳ್ಳಿ ದೇವಸ್ಥಾನದ ಪುರೋಹಿತರು, ನನ್ನ ಫೇವ್ರೆಟ್ ಇವರು.
ಹೆಸರು ಹೇಳೇನಂತ?
ಪುಷ್ಪ ಅಂತ. ಪೂಜೆ ಬಗ್ಗೆ ತುಂಬ ಎಕ್ಸ್ಪ್ಲೇನ್ ಚೆನ್ನಾಗಿ ಮಾಡ್ತಾರೆ. ನನ್ನ ಮಗಳಿಗಂತೂ ತುಂಬ ಇದಾಗಿ ಹೇಳ್ಕೊಡ್ತಾರೆ. ಇವರ ಆಶೀರ್ವಾದದಿಂದ ನನ್ನ ಮಗಳು ಇನ್ನೂ ಚೆನ್ನಾಗಿ ಇದು ಮಾಡ್ಕೊಂಡು ಬರ್ತಾ ಇದ್ದಾಳೆ.
ಆಂಟಿ, ಇದು ಗೌರಿ ಎಷ್ಟು ವರ್ಷದ್ದಿದು?
ಅದು 60 ವರ್ಷದ ಗೌರಿ ಕಣಮ್ಮ.
60 ವರ್ಷದ್ದು.
ಹ್ಞೂ, ನಮ್ಮ ಅತ್ತೆಯವ್ರ ಕಾಲದ್ದು.
ವೀಕ್ಷಕರೇ, ಹೀಗೆ ನಮ್ಮನ್ನು ಪ್ರೋತ್ಸಾಹ ಮಾಡಿ, ನಮಗೆ ಇದು ಸಬ್ಸ್ಕ್ರೈಬ್ ಆಗಿ ಈ ಥರ ಪ್ರೋತ್ಸಾಹ ಮಾಡ್ತಾಯಿರಿ, ನಮಗೆ ತುಂಬ ಇದಾಗುತ್ತೆ. ನಿಮ್ಮ ಪ್ರೋತ್ಸಾಹವೇ ನಮಗೆ ಬೆನ್ನೆಲುಬು.
ಮತ್ತು ನಿಮಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯ.